ಅಲ್ರಿ ಧರ್ಮದ ಮುಖವಾಡವನ್ನು ಹಾಕೊಂಡು ಕ್ರೈಮ್ ಮಾಡಕ್ಕೆ ಅವಕಾಶ ಇದೆಯಾ ದೇಶದ ಸಂವಿಧಾನ ತುಂಬಾ ಇಂಪಾರ್ಟೆಂಟ್ ಅದ್ರ ಕೆಳಗಡೆ ಧರ್ಮದ ಆಚರಣೆಗೂ ಕೂಡ ಅವಕಾಶ ಇದೆ ಆದ್ರೆ ಧರ್ಮದ ಹೆಸರಿನಲ್ಲಿ ಅದನ್ನು ಮುಂದೆ ಇಟ್ಕೊಂಡು ಕ್ರೈಮ್ ಮಾಡಕ್ಕೆ ಅವಕಾಶ ಇದೆಯಾ ಅವಕಾಶ ಇದ್ರೆ ಅವಕಾಶ ಇಲ್ಲ ಅಂತ ಎಲ್ಲರೂ ಗೊತ್ತಿದೆ ಈ ಧರ್ಮಸ್ಥಳ ಹತ್ಯಾಕಾಂಡದ ತನಿಖೆ ಮಾಡಿಸಲಿಕ್ಕೆ ಹಿಂದೇಟು ಸಿದ್ದರಾಮಯ್ಯ ಸರ್ಕಾರ ಅದನ್ನ ಅಂತಾರಾಷ್ಟ್ರೀಯ ಮಟ್ಟಕ್ಕೂ ತಗೊಂಡು ಹೋಗಿ ಬಿಡದೆ ಅವ್ರ ಕೈಯಲ್ಲಿ ಕೆಲಸ ಮಾಡಿಸಿದ್ದೀವಿ ಎಸ್ ಐ ಅನ್ನ ರಚನೆ ಮಾಡಿಸಿದ್ದೀವಿ ಈಗ ಎಸ್ ಐ ಟಿ ರಚನೆ ಆಯಿತು ಎಸ್ ಐ ಟಿ ಒಂದು ಮಟ್ಟದ ಏನು ಹುಡುಕಿಲ್ಲ ಯಶಸ್ಸನ್ನು ಕೂಡ ಕಂಡಿದೆ ಓಕೆ ಏನು ಸಿಕ್ಕಿಲ್ಲ ಅಂತ ಹೇಳಿ ಸುವರ್ಣ ಅವರು ಓಡಿಸ್ತಾ ಇದ್ದಾರೆ ಏನಾದರೂ ಏನು ಸಿಕ್ಕಿಲ್ಲ ಅಂತ ಸುವರ್ಣ ನ್ಯೂಸ್ ವಿಶ್ವೇಶ್ವರ ಭಟ್ ಅವರೇ ಆಮೇಲೆ ಅಜಿತ್ ಹನ್ಮಕ್ಕನವರೇ ಏನು ಸಿಕ್ಕಿಲ್ಲ ಅಂತ ಏನಾದರೂ ಎಸ್ ಐ ಟಿ ಮಾಡಿದ್ಯಾ ಅದಿಲ್ಲ ಮೇಲೆ ಯಾಕೆ ಸುಳ್ಳು ಸುದ್ದಿಗಳನ್ನು ಹಬ್ಬಿಸ್ತಾ ಇದ್ದೀರಾ ವೈ ಶುಡ್ ನಾಟ್ ಬಿ ರೈಟ್ ಟು ರೆಗ್ಯುಲೇಟರಿ ಬಾಡಿ ಸುವರ್ಣ ವಿರುದ್ಧವಾಗಿ ಯಾಕೆ ನಾವು ರೆಗ್ಯುಲೇಟರಿ ಬಾಡಿ ಯಾಕೆ ಬರಿಬಾರ್ದು ನಿಮ್ಮ ವಿರುದ್ಧವಾಗಿ ಒಂದು ಆ ಕಡೆ ಆಯಿತು ಅಂತಂದ್ರೆ ಈ ಒಂದು ಹುಡುಕಲ್ಲ ಧರ್ಮಸ್ಥಳ ಹತ್ಯಾಕಾಂಡದವಾಗಿ ಸತತವಾಗಿ ಕೊಲೆಗಾರರು ನಾನಾ ರೀತಿಯ ವ್ಯಕ್ತಿಗಳನ್ನ ವ್ಯವಸ್ಥೆಯಲ್ಲಿ ಅಧಿಕಾರದಲ್ಲಿ ಇರೋವ್ರನ್ನ ಬಳಸ್ತಾ ಇದ್ದಾರೆ ಹರ್ಷೇಂದ್ರ ಜೈನು ಎಕ್ಸ್ಪರ್ಟ್ ಇಂಜೆಕ್ಷನ್ ತಗೊಂಡಿದ್ದಾಯ್ತು ಅವ್ರ ಅವ್ರದೇ ಕಾಲೇಜಲ್ಲಿ ಅವ್ರದೇ ಕಾಲೇಜಲ್ಲಿ ಅಲ್ಲಿ ಹೋದಂತ ವ್ಯಕ್ತಿಯ ಅನ್ನ ಬಳಸಿ ಜಡ್ಜ್ ಜಡ್ಜ್ ಆಗಿದ್ರೆ ಮುಂಚೆ ಸ್ಟೂಡೆಂಟ್ ಆಗಿದ್ರು ಅದನ್ನ ಬಳಸಿ ಎಕ್ಸ್ಪರ್ಟ್ ಇಂಜೆಕ್ಷನ್ ಗ್ಯಾಗ್ ಆರ್ಡರ್ ತಗೊಂಡಿದ್ರು ಹೈಕೋರ್ಟ್ ಹೋಯ್ತು ಹೈಕೋರ್ಟ್ ಅವರು ಅದನ್ನ ಕಿತ್ತು ಬಿಸಾಕಿದ್ರು ಸುಪ್ರೀಂ ಕೋರ್ಟ್ಗೆ ಹೋದ್ರು ಹರ್ಷೇಂದ್ರ ಜೈನು ವೀರೇಂದ್ರ ಜೈನ್ ಮಗ ತಮ್ಮ ಏ ನಡಿಯಪ್ಪ ಆಗಲ್ಲಾ ಅಂತೇಳಿ ಟು ಹೈಕೋರ್ಟ್ ಏನಿಯವ್ ಇಟ್ಸ್ ಇನ್ ದ ಫೇವರ್ ಆಫ್ ದ ಪಬ್ಲಿಕ್ ಕಮಿಂಗ್ ಸ್ಟಾರ್ಟ್ಲಿ ಎಸ್ ಐ ಟಿ ಅವರು ಸಹ ತನಿಖೆ ಮಾಡಲಿಕ್ಕೆ ಸಾಕಷ್ಟು ಗೊಂದಲವನ್ನ ಸೃಷ್ಟಿ ಮಾಡಿದ್ರು ತದನಂತರ ವಿ ಸ್ಟಾರ್ಟ್ ಏನೋ ಚೇಸಿಂಗ್ ಎಸ್ ಐ ಟಿ ಈಗ ಎಸ್ ಐ ಟಿ ಅವರು ಸಹ ಕೆಲಸ ಮಾಡ್ತಾ ಇದ್ರು ಒಂದು ಮಟ್ಟದ ಯಶಸ್ಸನ್ನು ಕಂಡಿದ್ದಾರೆ ಇಫ್ ಆಮ್ ನಾಟ್ ರಾಮ್ ಕಸ್ತೂರಬಾ ಹಾಸ್ಪಿಟಲ್ ಈಗ ನಾನು ಅಜಿತ್ ಅನ್ಮಕ್ಕನ್ ಅವರಿಗೆ ಕೇಳೋದೇನು ಅಂತಂದ್ರೆ ಓಕೆ ಈಗ ಏನು ಸಿಕ್ಕಿಲ್ಲ ಅಂತ ಹೇಳ್ತಾ ಇದ್ರಲ್ಲ ಮತ್ತೆ ಕಸ್ತೂರಬಾ ಹಾಸ್ಪಿಟಲ್ ಇರುವಂತ ಪಳವಳಿಕೆಗಳು ಯಾರೋ ನಿಮ್ಮ ಅಜ್ಜಿದ ಅಥವಾ ನಿಮ್ಮ ಸಂಬಂಧಿಕ ಅಲ್ಲಿ ಸಿಕ್ಸ್ ಅಲ್ಲಿ ಮತ್ತೆ ಬೇರೆ ಪಿಟ್ಟುಗಳಲ್ಲಿ ಹನ್ನೊಂದೇ ಬಿಟ್ ಹತ್ರ ಇರ್ಬೇಕಾರೆ ಒಟ್ಟು ಒಂಬತ್ತಕ್ಕೂ ಹೆಚ್ಚು ಇಸ್ ಇಫ್ ಐ ನಾಟ್ ರಾಂಗ್ ಹದಿಮೂರು ಅಂತ ನಮಗೆ ಮಾಹಿತಿ ಇದೆ ಹದಿಮೂರು ಪಳವಳಿಕೆ ಸಿಕ್ಕಿದೆಯಲ್ಲ ಒಡಿ ಮಿಂಟು ಸೇ ಆರ್ ಯು ರನ್ನಿಂಗ್ ಯಾಕೆ ನಿಮ್ಮ ನಿಮ್ಮ ಕೆಲವು ನ್ಯೂಸ್ ಚಾನೆಲ್ಗಳು ಎಲ್ಲೋ ಗಲೀಸ್ ತಿಂದವರ್ತಾರ ಸುಳ್ಳು ಸುದ್ದಿಗಳನ್ನ ಯಾಕೆ ಪ್ರಚಾರ ಮಾಡ್ತಾ ಇದ್ರ ಏನೋ ದಟ್ಸ್ ಮ್ಯಾಟರ್ ಈಗ ಮೊದಲು ಆರ್ ಅಶೋಕ್ ಅಯ್ಯ ಬಿಟ್ಟಿದ್ದು ಬಿ ಸಿ ಪಾಟೀಲ್ ಬಿಟ್ಟಿದ್ದಾಯ್ತು ಯತ್ನಾಳ್ ಆಯ್ತು ಐದು ಲಕ್ಷ ಮದುವೆ ಕೊಡ್ತೀವಿ ಒಂದಷ್ಟು ಮರ್ಡರ್ ಗಿಡರ್ ಆಗ್ಲಿ ಅಂತ ಯತ್ನಾಳ್ ಬಳಸಿದ್ದಾಯ್ತು ಆಮೇಲೆ ಪ್ರತಾಪ್ ಸಿಂಹ ಮಾತಾಡಿದ್ದಾಯ್ತು ವಿಶೇಷ ಬಟ್ಟು ಕರ್ಕೊಂಬಂದು ಸಂಬಂಧಪಟ್ಟು ಅವರನ್ನ ಬುಕ್ ರಿಲೀಸ್ ಮಾಡಿಸಿದ್ದಾಯ್ತು ಆ ಪೌಡರ್ ಟಿವಿ ಬೇಕುಫಾ ಇಲ್ಲ ಸಲದ ಆರೋಪಗಳನ್ನು ಮಾಡಿ ಎತ್ಕಟ್ಟಿದ್ದಾಯ್ತು ಅಲ್ಲಿ ಯೂಟ್ಯೂಬರ್ಸ್ಗೆ ಅಟ್ಯಾಕ್ ಮಾಡಿದ್ದಾಯ್ತು ಗಿಳಿಯಾರು ನುಗ್ಗು ಹೊಡಿತೀವಿ ಅಂತ ಹೇಳಿದ್ದಾಯ್ತು ಆಮೇಲೆ ಈಗ ಕೋರ್ಟ್ಗಳಲ್ಲಿ ಏನೋ ಜಡ್ಜ್ ಅವರನ್ನ ಅವ್ರದೇ ಕಾಲೇಜಲ್ಲಿ ಹೋದಂತಹ ಜಡ್ಜ್ಗಳನ್ನ ಬಳಸಿ ಎಕ್ಸ್ಪಾರ್ಟಿ ಆರ್ಡರ್ ತಗೊಂಡ್ಬಂದು ಅದನ್ನ ಹೈಕೋರ್ಟ್ ಸ್ಕ್ವಾಶ್ ಮಾಡಿ ಸುಪ್ರೀಂ ಕೋರ್ಟ್ ಎಂಟರ್ಟೈನ್ಮೆಂಟ್ ಮಾಡಿದರ ಮುಖಭಂಗವನ್ನು ಅನುಭವಿಸಿ ಈಗ ಒಂಬತ್ತಕ್ಕೂ ಹೆಚ್ಚು ಪಳವಳಿಕೆಗಳನ್ನು ಸಿಕ್ಕಿ ಈಗ ಸತತವಾಗಿ ತದನಂತರ ಜೈನ್ ಮುನಿ ಮಹಾರಾಜರೊಬ್ಬರನ್ನ ಬಂದು ನಾನು ಸ್ಟ್ರೈಕ್ ಮಾಡ್ತೀನಿ ಜೈನ್ ಸಮುದಾಯದ ಮೇಲೆ ಅಂತ ಜೈನ್ ಸಮುದಾಯದ ಮೇಲೆ ಏನೂ ಆಗ್ತಾ ಇಲ್ಲ ಆಗ್ತಾ ಇರೋದೆಲ್ಲ ಹಿಂದೂ ಸಮುದಾಯದ ಮೇಲೆ ಹಿಂದೂ ಹೆಣ್ಮಕ್ಳ ಮೇಲೆ ಮತ್ತೆ ಹಿಂದೂ ದೇವರ ಆಸ್ಥಾನದಲ್ಲಿ ನಡೆದಿರುವಂತಹ ಅತ್ಯಾಚಾರ ಕಿಡ್ನಾಪ್ ಅಬ್ಡೆಕ್ಷನ್ ಬಗ್ಗೆ ಅಂತ ನಾವೆಲ್ಲ ಈಗ ನೌ ಇಟ್ ಹಸ್ ಬಿನ್ ಪ್ರೂವ್ಡ್ ಈಗ ಪ್ರಶ್ನಪ್ಪ ಅಂತಂದ್ರೆ ಇಷ್ಟೆಲ್ಲ ಆದ ಮೇಲೂ ಕೂಡ ಈಗ ನನಗೆ ನಮ್ಗಿರುವಂತಹ ಮಾಹಿತಿ ಪ್ರಕಾರ ಐ ತಿಂಕ್ ಇಫ್ ಆಮ್ ನಾಟ್ ರಾಂಗ್ ಕರ್ನಾಟಕದಾದ್ಯಂತ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಕೋಟ್ಯಾಂತ ಜನಗಳಿಗೆ ಏನೋ ಕೋಟ್ಯಾಂತ ಜನಗಳಿಗೆ ಬಡ್ಡಿ ದುಡ್ಡು ಬಡ್ಡಿ ಬಡ್ಡಿ ದುಡ್ಡಿಗೆ ಹಣವನ್ನು ಕೊಟ್ಟಿದ್ದಾರೆ ಈಗ ಅವರ ಮುಖಾಂತರ ಸ್ಟ್ರೈಕ್ ಗಳನ್ನ ನಡೆಸುವಂತಹ ವ್ಯಾಪಾರವನ್ನ ಕೊಲೆಗಾರರು ಮಾಡ್ತಾ ಇದ್ದಾರೆ ಅಂತ ನಾವೆಲ್ಲ ನೋಡ್ತಾ ಇದೀವಿ ನಿನ್ನೆ ಆಸ್ತಿನಲ್ಲಿ ಒಂದು ದೊಡ್ಡ ಗ್ಯಾಂಗ್ ಅನ್ನೇ ಸ್ಟ್ರೈಕ್ಗೆ ಬಿಟ್ಟಿದ್ರು ಒಂದಷ್ಟು ಜನ ವಕೀಲರು ಸಹ ಆ ಒಂದು ಸಮ್ಮುಖವನ್ನ ನಾವು ಕೇಳೋದೇನು ಅಂತಂದ್ರೆ ವಕೀಲರ ಎಸ್ ಐ ಟಿ ರಚನೆ ಆಗಿದೆ ಸಂವಿಧಾನಿಕವಾಗಿ ತನಿಖೆ ಮಾಡ್ತಾ ಇದೆ ನೀವು ಈ ರೀತಿ ಬೀದಿನಲ್ಲಿ ಕೇಳಿದ್ರೆ ಇದಕ್ಕೆ ಉತ್ತರ ಏನ್ ಹೇಳ್ಬೇಕು ಅಂದರೆ ಸಂವಿಧಾನಿಕವಾಗಿ ಎಸ್ ಐ ಟಿ ರಚನೆ ಮಾಡಿರೋದು ತಪ್ಪ ತನಿಖೆ ಮಾಡ್ತಾ ಇರೋದು ತಪ್ಪ ಅಕಸ್ಮಾತು ಧರ್ಮದ ಹೆಸರಲ್ಲಿ ಕೊಲೆಗಳನ್ನ ಮಾಡಿದ್ರೆ ಅವರನ್ನ ಅರೆಸ್ಟ್ ಮಾಡಿ ಜೈಲಿಗೆ ಹಾಕೋದು ತಪ್ಪ ಅಂತ ಪ್ರಶ್ನೆಯನ್ನ ಕೇಳುತ್ತಾ ಈ ರೀತಿ ತಪ್ಪಿಸುವಂತ ಕೆಲಸಗಳಿಗೆ ನಮ್ಮ ಓಕೆ ನಮ್ಮ ವಕೀಲರುಗಳು ಆಸನದಲ್ಲಿ ಬಲಿಯಾಗ್ತಾರೆ ಅಂತಂದ್ರೆ ನಾವು ಏನ್ ಹೇಳ್ಬೇಕು ಕ್ಯಾನ್ ಆಟ್ ಕಮೆಂಟ್ ಎನಿಥಿಂಗ್ ಆನ್ ದಟ್ ಒಂದಂತೂ ನಿಜ ಓಕೆ ಮಣಿಪಾಲ್ ಆಸ್ಪತ್ರೆಯಲ್ಲಿ ಮಣಿಪಾಲ್ ಕಸ್ತೂರ್ಬಾ ಹಾಸ್ಪಿಟಲ್ ಆಫ್ ಮಣಿಪಾಲ್ ಮಣಿಪಾಲ್ ಅಲ್ಲಿ ಪಳೆ ಹುಳಿಕೆಗಳಿದೆ ಫಾರೆನ್ಸಿಕ್ ಅವರು ಅದನ್ನ ಎಕ್ಸಾಮಿನೇಷನ್ ಮಾಡ್ತಾ ಇದ್ದಾರೆ ಮೆಡಿಕಲ್ ಟೀಮು ಅದು ಪೋಸ್ಟ್ ಮಾರ್ಟಮ್ ಟೀಮು ಅದನ್ನು ಕೂಡ ನೋಡ್ಕೊಳ್ತಾ ಇದ್ದಾರೆ ಬಟ್ ದೇ ಆರ್ ಆಲ್ಸೋ ಡೂಯಿಂಗ್ ಏನೋ ಇನ್ವೆಸ್ಟಿಗೇಷನ್ ಜಾಬ್ ಮೆಡಿಕಲ್ ಇನ್ವೆಸ್ಟಿಗೇಷನ್ ಚಾಲ್ತಿಯಲ್ಲಿದೆ ಅಷ್ಟು ಅಸ್ತಿ ಪಂಜರಗಳು ಮತ್ತೆ ಸಿಕ್ಕಿರ್ಬೇಕಾದ್ರೆ ಏನು ಸಿಕ್ಕಿಲ್ಲ ಏನು ಸಿಕ್ಕಿಲ್ಲ ಅಂತಂದ್ರೆ ಕಮಿಂಗ್ ಸ್ಟ್ರೇಟ್ ಟು ಎಸ್ ಐ ಟಿ ಅವ್ರ ಏನಾದರೂ ಇಲ್ಲ ಅಂತ ಹೇಳಿದಾರ ಆಮೇಲೆ ನೆನೆ ಏನಕ್ಕೆ ಗೊತ್ತಿಲ್ಲ ಐ ತಿಂಕ್ ಅನುಚೇತ್ ಐ ಪಿ ಎಸ್ ಆಫೀಸರ್ ಅನುಚೇತ್ ಬಂದ್ರೆ ಓ ಕ್ಲೋಸ್ ಮಾಡ್ತಾರೆ ಯಾಕೆ ಯಾಕೆ ಕ್ಲೋಸ್ ಮಾಡ್ತಾರೆ ಯಾರು ಕ್ಲೋಸ್ ಮಾಡಕ್ಕೆ ಯಾರ ಕೈಯಲ್ಲಿ ಸಾಧ್ಯ ಟಿವಿ ಚಾನಲ್ ಕೈಲಿ ಕೊಲೆಗಾರರು ಎಸ್ ಐ ಟಿನ ಕ್ಲೋಸ್ ಮಾಡೋಕಾಗತ್ತ ಖಂಡಿತ ಆಗಲ್ಲ ನಾವು ಕ್ಲೋಸ್ ಮಾಡೋಕ್ ಬಿಡೋದು ಇಲ್ಲ ದಟ್ಸ್ ಅಂಟ್ ಮ್ಯಾಟರ್ ಬಿಕಾಸ್ ವಿ ಆರ್ ಮಾನಿಟರಿಂಗ್ ಇಟ್ ಅಂಡ್ ವಿ ವಿಲ್ ಎನ್ಶ್ಯೂರ್ ದ ಇನ್ವೆಸ್ಟಿಗೇಷನ್ ಇಸ್ ಫೇರ್ ಅಂಡ್ ದ ರಾಂಗ್ ಡೂಯರ್ ವಿಲ್ ಬಿ ಸೆಂಡ್ ಟು ದ ಜೈಲ್ ಅಂಡ್ ಪ್ರಾಸಿಕ್ಯೂಟೆಡ್ ಅಕಾರ್ಡಿಂಗ್ಲಿ ಓಕೆ ವಿಜೇಂದ್ರ ನೋಡಿದ್ರೆ ಧರ್ಮಸ್ಥಳಕ್ಕೆ ನಮ್ಮ ಟೀಮ್ ಬರ್ತಾ ಇದೆ ಅಂತ ನಾವು ಮಂಗಳೂರು ಎಸ್ ಪಿ ಅರುಣ್ ಕುಮಾರ್ ಅವ್ರೆ ಯಾವುದೇ ಕಾರಣಕ್ಕೂ ಎಸ್ ಐ ಡಿ ತನಿಖೆ ಮಾಡೋವರ್ಗು ಅಲ್ಲಿ ಅಲ್ಲಿ ಯಾರಾದರೂ ಸಂಘರ್ಷ ಮಾಡಕ್ಕೆ ಹೋರಾಟ ಮಾಡೋಕೆ ಯಾತ್ರೆ ಮಾಡಕ್ಕೆ ಅಥವಾ ಹಿಂದೂ ನಾವೆಲ್ಲ ಬಂದು ಒಂದಾಗ ಏನಾದ್ರು ಮಾಡಿದ್ರೆ ಡೆಫಿನೆಟ್ಲಿ ಐ ವಿ ಯು ಶುಡ್ ನಾಟ್ ಪರ್ಮಿಟ್ ಮಂಗಳೂರು ಎಸ್ ಪಿ ನೀವು ಪರ್ಮಿಟ್ ಮಾಡಬಹುದು ಅವನ ವಿಜೇಂದ್ರ ಯಡಿಯೂರಪ್ಪನ ಮಗನೇ ಆಗ್ಲಿ एस टी तन डिस्टर्बेन्स मे एफआर हाँ अस्मा स्टेटमेंट को वि मंगलूर एस पी अकबल फार दिस इनिगेटिंग इफ्तर इज एनी डिस्टर्बेंसोर्स डिस्टर्बे फ्रम पोटिकल अंडर स्पीरचुअल अर कुमार मंगलूर एस पी विश्योर इफ्तिंगली ನಿಮ್ಮ ಯೂನಿಫಾರ್ಮ್ ಬಗ್ಗೆ ಎಚ್ಚರ ಇರಲಿ ನಿಮ್ಮ ಯೂನಿಫಾರ್ಮ್ ಬೆಚ್ಚಗೋಗುತ್ತೆ ಈ ರೀತಿ ಇನ್ವೆಸ್ಟಿಗೇಷನ್ ನಡಿಬೇಕಾರೆ ಉಚುಚ್ಚು ಹೋಗಿ ಸ್ಟೇಟ್ಮೆಂಟ್ ಕೊಡ್ತಾರೆ ಏನು ಗಲಾಟೆ ಮಾಡ್ಸಕ್ಕೆ ಅಲ್ಲಿ ಅಥವಾ ಜನಗಳನ್ನೆಲ್ಲ ಕರೆದ್ಬಿಟ್ಟು ಯಾವ್ದಾದ್ರು ಜಿಲ್ಲೆ ಇನ್ ಬಾಂಬ್ ತಂದಿಕ್ಕಿ ಬಾಂಬ್ ಹಿಂಗೆ ಬ್ಲಾಸ್ಟ್ ಮಾಡಿ ಬ ನಮ್ಮ ನಮ್ ಧರ್ಮಕ್ಷೇತ್ರಕ್ಕೆ ಬಾಂಬ್ ಇಟ್ರು ಇದೆಲ್ಲ ಮಾಡಕ್ಕೆ ಅವ್ರು ಏನ್ ಬೇಕೆಲ್ಲ ತಯಾರಿ ಮಾಡ್ಕೊಂಡೆ ದಿಸ್ ಇಸ್ ಅವರ್ ಇಂಟೆಲಿಜೆನ್ಸ್ ರಿಪೋರ್ಟ್ ಪೊಲೀಸ್ ಪೊಲೀಸ್ ವಿಲ್ ಹಾವ್ ದೇರ್ ಓನ್ ಏನೋ ಇಂಟೆಲಿಜೆನ್ಸಿ ರಿಪೋರ್ಟ್ ಅವನ್ ಯಾವನ್ ವಿಜೇಂದ್ರ ಈ ಎಸ್ ಐ ಟಿ ನಡೀಬೇಕಾರೆ ಬೇಜವಾಬ್ದಾರಿಯಿಂದ ನಾವಲ್ಲಿಗೆ ಧರ್ಮಸ್ಥಳಕ್ಕೆ ಏನ್ ಏನ್ ಅಲ್ಲಿ ಹೋಗ್ಬಿಟ್ಟಲ್ಲಿ ಹೋಗ್ಬಿಟ್ಟಲ್ಲಿ ಭ್ರಷ್ಟಾಚಾರ ಮಾಡಲ್ಲ ನಮ್ಮಅಪ್ಪ ಪೋಸ್ಕೋಕೆ ನಮ್ಮಪ್ಪನ ಮೇಲೆ ಪೋಸ್ಕೋಕೆ ಎಸ್ ಈ ರೀತಿ ಆರೋಪಗಳು ಬರ್ದಾಗ ನೋಡ್ಕೊಂತೀವಿ ಅಂತ ಅಟ್ ಉಳ್ಳು ಸೇವೆ ಸೇವೆಯಾರು ಮಾಡು ವಿಜೇಂದ್ರ ನಾಚಿಕೆ ಆಗಬೇಕು ನಿನಗೆ ವೆನ್ ಎನ್ ಎಸ್ ಎಸ್ ಐ ಟಿ ಇಸ್ ಇನ್ವೆಸ್ಟಿಗೇಟಿಂಗ್ ಎನ್ ಯು ಡೋಂಟ್ ರೆಸ್ಪೆಕ್ಟ್ ಒಂದು ಸಂವಿಧಾನವನ್ನು ರೆಸ್ಪೆಕ್ಟ್ ಮಾಡಕ್ಕೆ ಸಂವಿಧಾನದಲ್ಲಿ ರಚನೆ ಆಗಿರುವಂತ ಸರ್ಕಾರ ಮಾಡಿರುವಂತ ಎಸ್ ಐ ಟಿ ನನ್ ಕೈಯಲ್ಲಿ ರೆಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಉಚ್ಚುಚ್ಚ ಸ್ಟೇಟ್ಮೆಂಟ್ ಕೊಡ್ತೀಯಲ್ಲ ನೀನ್ ಯಾವ ಸಿಮೆ ಸಿಎಂ ಆಗೋನೋ ನಿಮ್ಮ ಅಪ್ಪನ ಮೇಲೆ ಖುದ್ದು ಪೋಸ್ಕೋ ಕೇಸ್ ಇದೆ ಅಂಡರ್ ಏಜ್ ಹೆಣ್ಮಗಳನ್ನ ಸೆಕ್ಷಲ್ ಹಾರಿಸ್ಮೆಂಟ್ ಮಾಡಿದಂತ ನಾಚಿಕೆ ಆಗಲ್ವೇನೋ ಎಲ್ಲ ನಿನಗೆಲ್ಲ ಏನೋ ನಾಚಿಕೆ ಗಿಚಿಕೆ ಎಲ್ಲ ಊರಿಂದ ಆಚಿಕೆ ನಮ್ಗೆ ಗೊತ್ತಿದೆ ಅವ್ನು ನಿಮ್ಮನ್ನ ನೋಡಿದ್ರೆ ಅವನೇನೋ ಏನು ಎಕ್ಸ್ಪೆಲ್ಡ್ ಎತ್ನಾಳ್ ಹಾ ಏನ್ ಸ್ಟೇಟ್ಮೆಂಟ್ ಕೊಡ್ತಾನೆ ಇದು ಗಿವಿಂಗ್ ಸ್ಟೇಟ್ಮೆಂಟ್ ದಟ್ ಏನೋ ಐದು ಲಕ್ಷ ಕೊಡ್ತೀವಿ ಸಾಬ್ರ ಹೆಣ್ಮಕ್ಕಳನ್ನೆ ತಕೊಂಡು ಹೋಗಿ ಅಂತ ನಾಚಿಕೆ ಗಿಚಿಕೆ ಆಗಲ್ವಾ ಇವನ್ ಥರಲ್ಲ ಇವ್ನು ನೋಡಿದೆ ಬಿ ಸಿ ಏನೋ ಏನೋ ಅವ್ನು ನಿಮ್ಯಾನ್ಸ್ ಪ್ರಾಡಕ್ಟು ಏನೋ ಭೀಮಾ ಅಂತ ಹೇಳ್ತಾನೆ ಇಲ್ಲಿ ನೋಡಿದ್ರೆ ಹಾಸನದಲ್ಲಿ ಒಬ್ಬರಿಗೆ ಒಂದ್ ಒಂದ್ ಸಾವಿರ ರೂಪಾಯಿ ಅಂತೆ ನಾಚಿಕೆ ಆಗಲ್ಲ ನಿಮ್ಗೆ ಕಂಡವ್ರ ಹೆಣ್ಮಕ್ಳು ಕೊಲೆ ಆಗಿದೆ ಕಿಡ್ನಾಪ್ ಆಗಿದೆ ಊತ ಹಾಕಿದ್ದಾರೆ ಆ ಧರ್ಮಸ್ಥಳದಲ್ಲಿ ಆ ಧರ್ಮಸ್ಥಳದ ಕ್ಷೇತ್ರದಲ್ಲಿ ಮಾಡಬಾರ್ದೆಲ್ಲ ಮಾಡಿದ್ದಾರೆ ಕೊಲೆಗಳಾಗಿದೆ ಕಿಡ್ನಾಪ್ ಆಗಿದೆ ಮಾಸ್ ಮರ್ಡರ್ ಆಗಿದೆ ಅದನ್ನ ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ ನೀವು ಪ್ರೊಟೆಸ್ಟ್ ಮಾಡ್ತೀವಲ್ಲ ಯಾವ ಸೀನೇ ನಾನು ನೀವು ನೀವು ಯಾವ ಪ್ರೊಟೆಸ್ಟ್ ಮಾಡೋದು ತನಿಖೆ ಅಂತೂ ನಿಲ್ಲ ವಿ ವಿಲ್ ಟೇಕ್ ದಿಸ್ ಟು ಲಾಜಿಕಲ್ ಕನ್ಕ್ಲೂಷನ್ ಏನೋ ಮಂಗಳೂರು ಎಸ್ ಪಿ ಅರುಣ್ ಕುಮಾರ್ ಅವ್ರಿಗೆ ಯಾವ ಓನೇ ಆಗಿರ್ಲಿ ಎಸ್ ಐ ಡಿ ತಿನ ಮುಗಿಯೋವರೆಗೂ ಅಲ್ಲಿ ಪ್ರೊಟೆಸ್ಟ್ ಮಾಡಕ್ ಬರೋದು ಗುಂಪುಗಾರಿಕೆ ಮಾಡೋದು ಇಂದು ನಾವೆಲ್ಲ ಒಂದೇ ಅನ್ನೋದು ಯಾವ್ದಕ್ಕೂ ಪರ್ಮಿಷನ್ ಕೊಟ್ಟು ದರ್ ಇಸ್ ನೋ ಪೀಪಲ್ ಗ್ಯಾದರಿಂಗ್ ಇನ್ ಧರ್ಮಸ್ಥಳ ಅಂಟಿಲ್ ಎಸ್ ಐ ಡಿ ಕಂಪ್ಲೀಟ್ ಇಟ್ಸ್ ಇನ್ವೆಸ್ಟಿಗೇಷನ್ ಅಂಡ್ ಯು ನೋ ಸಬ್ಮಿಟ್ ಅ ಫೈನಲ್ ರಿಪೋರ್ಟ್ ಟು ದ ಕೋರ್ಟ್ ಅಂಡ್ ಟು ದ ಗೌರ್ಮೆಂಟ್ ಅಂಡ್ ಇಫ್ ಥಿಂಗ್ಸ್ ಟೇಕ್ಸ್ ಪ್ಲೇಸ್ ಮಿಸ್ಟರ್ ಎಸ್ ಪಿ ಅರುಣ್ ಅವನು ವಿಜೇಂದ್ರ ಆಗಿರ್ಲಿ ಅಶೋಕನ್ ಆಗಿರ್ಲಿ ಇನ್ನೊಬ್ಬ ದೊಡ್ಡ ಸೀಮೆ ನಾಯಕನೇ ಆಗಿರ್ಲಿ ಅವ್ರ ಮುತಾಲಿಕೆ ಆಗಿರ್ಲಿ ಡೋಂಟ್ ಆಲೋ ಎನಿಬಡಿ ಟು ಡಿಸ್ಟರ್ಬ್ ದ ಆನ್ ಗೋಯಿಂಗ್ ಇನ್ವೆಸ್ಟಿಗೇಷನ್ ಬೈ ಐ ಎಸ್ ಐಟಿ ಕಮಿಂಗ್ ಸ್ಟ್ರೇಟ್ ಟು ಡ್ರೋನ್ ಡ್ರೋನ್ ಅನ್ನ ಬಳಸಿ ಮಾಡ್ತಾ ಇದ್ದಾರೆ ಏನು ಸಿಕ್ಕಿಲ್ಲ ಯಾಕೆ ಸಿಗಬೇಕು ಇನ್ನ ಒಳ್ಳೆ ಟೆಕ್ನಾಲಜಿ ಬಳಸೋಣ ಏನ್ ಡ್ರೋನ್ ಒಂದು ಎಕ್ಸ್ಪೆರಿಮೆಂಟ್ ಡ್ರೋನ್ ಎಕ್ಸ್ಪೆರಿಮೆಂಟ್ ಮಾಡಿಬಿಟ್ರೆ ಏನು ಸಿಕ್ಕಿಲ್ಲ ಅಂತಂದ್ರೆ ನಾವು ಒಪ್ಕೊಳ್ಬೇಕು ದರ್ ಇಸ್ ಅ ಸ್ಯಾಟಲೈಟ್ ಏನೋ ಏನೋ ಗ್ರೌಂಡ್ ಪನಿಟ್ರೇಟಿಂಗ್ ಸ್ಕ್ಯಾನರ್ಸ್ ಇದೆ ಒಳ್ಳೊಳ್ಳೆ ಒಳ್ಳೊಳ್ಳೆ ಸ್ಕ್ಯಾನರ್ಸ್ ಇದೆ ಈಗ ಬಳಸಿರೋದು ಒಂದು ಸ್ಯಾಂಪಲ್ ಅಷ್ಟೇ ಅದು ವರ್ಕ್ಔಟ್ ಆಗಿಲ್ಲ ಅಂತಂದ್ರೆ ಒಳ್ಳೆಯ ಸ್ಕ್ಯಾನರ್ ನ ಬಳಸಬೇಕು ಅಂತ ಸರ್ಕಾರಕ್ಕೆ ಎಸ್ ಐ ಟಿ ಕೇಳ್ತೇವೆ ಹೊರತು ಅದನ್ನ ಉಚುಚ್ಚುವಾಗಿ ಏನು ಅಜ್ಜಿ ತಲೆ ಸಿಗುತ್ತೆ ಲೈ ಸುವರ್ಣ ಚಾನಲ್ ನೋಡ್ರೆ ಮಾಡಕ್ ಕೆಲಸ ಇಲ್ವಾ ಬರೀ ಬೆಂಕಿಕ ಕೆಲಸ ಮಾಡ್ತೀರಾ ಮಾಧ್ಯಮ ಮಾಧ್ಯಮವಾಗಿ ಕಿಂಚಿತ್ತು ಜವಾಬ್ದಾರಿ ಇಲ್ವಾ ನೀವು ಆಸನ ಅಲ್ಲ ಇಡೀ ಕರ್ನಾಟಕದಲ್ಲೇ ನೀವು ಸಾವಿರ ಸಾವಿರ ರೂಪಾಯಿ ಕಾಸು ಕೊಟ್ಟು ಪ್ರೊಟೆಸ್ಟ್ ಮಾಡಿಸಿ ನಿಮ್ಮ ಪ್ರೊಟೆಸ್ಟ್ಗೆ ಯಾವುದೇ ರೀತಿಯ ಪ್ರಾಮುಖ್ಯತೆ ಕರ್ನಾಟಕದ ಜನತೆ ಮಕ್ಕಳು ಸಂಸಾರ ಅಸ್ತ್ರ ಕೊಡೋದಿಲ್ಲ ಅನ್ನೋದನ್ನ ಈ ಮೂಲಕ ಹೇಳುತ್ತಾ ವಿಲ್ ಎನ್ಶ್ಯೂರ್ ದ ರಾಂಗ್ ಡೂಯರ್ ದ ಕಿಲ್ಲರ್ ದ ಕಿಡ್ನಾಪರ್ ಎವಿಡೆನ್ಸ್ ವಿಲ್ ಬಿ ಅರೆಸ್ಟೆಡ್ ಓಕೆ ಇಲ್ಲ ಅಂದ್ರೆ ಒಂದು ಕೆಲಸ ಮಾಡಿ ಐ ಡಿ ಏನು ಸಿಕ್ಕಿಲ್ಲ ಅಂತ ಒಂದು ಸ್ಟೇಟ್ಮೆಂಟ್ ಕೊಡಿಸಿ ಇಲ್ಲ ಏನ್ ಸಿಕ್ಕಿದೆ ಅಂತ ಕಸ್ತೂರಬಾ ಹಾಸ್ಪಿಟಲ್ ಅಲ್ಲಿ ಪಳೆ ಉಳಿಕೆಗಳು ಜೀವಂತವಾಗಿದೆ ಸತ್ತಿರುವ ಪಳೆ ಉಳಿಕೆಗಳು ಮಾತಾಡುವಂತ ಎವಿಡೆನ್ಸ್ಗಳಾಗಿದೆ ಏನರ ಬಂದಿರೋದು ನಿಮ್ಗೆ ಸಾವಿರ ರೂಪಾಯಿಗೋಸ್ಕರ ಮಾನವ ಪಾಪ ಆ ಸಾಲ ಇಸ್ಕೊಂಡಿರೋರಿಗೆ ವಿಧಿನೇ ಇಲ್ಲ ಕರೆದ್ರೆ ಅವ್ರು ಹೋಗ್ಲೇಬೇಕು ಒಂದು ಒಂದ್ ಜೊತೆ ಯೂನಿಫಾರ್ಮ್ ಆ ಯಾವ ಯೂನಿಫಾರ್ಮ್ ಅಂತ ನೀವೆಲ್ಲ ನೋಡಿದಿರ ಕೊಲೆಗಾರಗಳ ಸಂಚು ಯಾವ ಮಟ್ಟಕ್ಕೆ ಕೆಳಗೆ ಬಿದ್ದಿದೆ ಆಮೇಲೆ ಅಪಾರ್ಟ್ ಫ್ರಮ್ ದಿಸ್ ಕಿರಿ ಕಿರ್ತಿ ಫಾಲೋವರ್ಸು ಯತ್ನಾಳ್ ಫಾಲೋಅವರ್ಸು ಫುಲ್ಲು ಫೋನು ಯತ್ನಾಳ್ ಮಕ್ಕಳಿಗೆ ಮದುವೆ ಮಾಡಿಸಿಯಾ ಮಾಡಿಸ್ತೀನಿ ನೀನ್ ಕಂಡೋರ್ ಮದುವೆ ಮದ್ವೆ ನಿನ್ನ ನಿನ್ ಮಾಡಿಸ್ತೀನಿ ಅಲ್ಲೇ ಹೇಳ್ತೀವಿ ಓಕೆ ನೀ ಎಂತಿಂಗ್ ಎಲ್ಸ್ ಆಮೇಲೆ ಟ್ರೋಲರ್ಸು ಆಮೇಲೆ ಅವ್ರಿಗೆ ಅವ್ರು ಅವ್ರ ಶಿಷ್ಯಂದ್ರು ಮತ್ತೆ ಅವ್ರು ಅನ ಬಾಬಾ ಬಿಜಾಪುರ್ಗೆ ಅವ್ನ ಯಾರು ಬಿಜಾಪುರ್ಗೆ ನಮ್ ಸಾಬ್ರಣ್ ಮಕ್ಕಳಿಗೆ ನಾನ್ ಹೇಳಿಲ್ಲ ಅವ್ನ ಹೇಳಿದ್ದು ಸಾಬ್ರೆಂಡ್ ಮಕ್ಕಳನ್ನ ಎದಕೊಂಡ್ ಹೋಗಿ ಅಂತ ನಾವ್ ಹೇಳಿದ್ರಿ ಸಾಬ್ರಣ್ ಮಕ್ಕಳನ್ನೇ ಯತ್ನಾಳ್ಕೊಂಡ್ ಬಂದಿದೆ ಅಂತ ಐ ನೆವರ್ ಡಿಸ್ರೆಸ್ಪೆಕ್ಟೆಡ್ ಎನಿ ಎನಿ ರಿಲಿಜನ್ ಆರ್ ಕ್ಯಾಸ್ಟ್ ನಮ್ಮ ಉಚ್ಚರ ಏನು ಅಂತಂದ್ರೆ ಬೇರೆಯವ್ರಿಗೆ ಬೇರೆಯವ್ರಿಗೆ ಸಾಬ್ರ ಹೆಣ್ಮಕ್ಳಿಗೆ ಮದುವೆ ಮಾಡ್ಕೊಳ್ಳಿ ಅಂತಂದ್ರೆ ನಿಮ್ಮ ಮಕ್ಕಳಿಗೆ ಮಾಡಿಸು ಅಂತಂದೆ ಹಾಗಾಗಿ ಮುಸ್ಲಿಂ ಸಮುದಾಯ ಕ್ಷಮೆ ಇರಲಿ ನಾನು ಬೇರೆ ಯಾವುದೇ ಅನ್ಯತಾ ಭಾವತ ನಿಮ್ಮ ಹೆಣ್ಮಕ್ಳು ನಮ್ಮಕ್ಕ ತಂಗಿದ್ದಂಗೆ ಹಾಗಾಗಿ ಅನ್ಯತಾ ಭಾವಿಸ್ಬಿಡಿ ಈ ಇರೋ ಮಾತಿಗೆ ನಾನು ನಿಮ್ ಮಕ್ಕಳಿಗೆ ಮಾಡಿಸ್ಕೋ ಅಂತ ಹೇಳಿದೆ ಹೊರ್ತು ನಿಮ್ಮ ಸಮುದಾಯವನ್ನ ಅಥವಾ ಧರ್ಮವನ್ನ ಹೇಳಿಸುವ ಅಥವಾ ನಿಮ್ಮ ಹೆಣ್ಮಕ್ಳಿಗೆ ಡಿಸ್ರೆಸ್ಪೆಕ್ಟ್ ಮಾಡುವಂತ ಯಾವುದೇ ಕೆಲಸ ನಾವು ಮಾಡಿಲ್ಲ ಆತ ರೀತಿ ಅಂದಿದ್ರೆ ದಯಮಾಡಿ ಕ್ಷಮೆ ಇರಲಿ ಅಂತ ಹೇಳುತ್ತಾ ನೆಕ್ಸ್ಟ್ ಥ್ರೆಡ್ನಿಂಗ್ ಕಾಲ್ಸ್ ಆಯ್ತು ಈಗ ಡ್ರೋನ್ ಬಳಸಿದ್ದಾರೆ ಸಿಕ್ಕಿಲ್ಲ ಅಂತಂದ್ರೆ ವಿ ವಿಲ್ ಯೂಸ್ ಸ್ಯಾಟಲೈಟ್ ಸ್ಕ್ಯಾನರ್ಸ್ ವಿ ವಿಲ್ ಆಸ್ಕ್ ಆರ್ಕೊಲಜಿಕಲ್ ಡಿಪಾರ್ಟ್ಮೆಂಟ್ ಯಾವ್ದೋ ಯಾವ್ದೋ ಡ್ರೋನ್ ಪ್ರತಾಪ್ ಒಂದು ಡ್ರೋನ್ ತಗೊಂಡ್ಬಂದಲ್ಲಿ ಸ್ಕ್ಯಾನಿಂಗ್ ಮಾಡೋದಲ್ಲ ಹೈ ಕ್ವಾಲಿಟಿ ಐ ಅಂಡ್ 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 ಪ್ರೊಫೆಷನಲ್ ಡ್ರೋನ್ಸ್ ಮತ್ತೆ ಸ್ಕ್ಯಾನರ್ಸ್ ಗಳನ್ನ ಸರ್ಕಾರ ಬಳಸಬೇಕು ಈ ರೀತಿ ಕೆಟ್ಟ ಕೆಟ್ಟದಾಗಿ ಏನೋ ನೆಗೆಟಿವ್ ಆಗಿ ಸುಳ್ಳು ಹೇಳ್ತಾ ಇರುವಂತಹ ಗಳಿಗೆ ಬುದ್ಧಿ ಕಲಿಸಬೇಕು ನಾನು ಸರ್ಕಾರ ಕೇಳಿದ್ರೆ ಅದು ಐದಲ್ಲ ಐವತ್ತು ಕೋಟಿ ಆಗಲಿ ಸ್ಯಾಟಲೈಟ್ ಸ್ಕ್ಯಾನರ್ಸ್ ಐ ಎನ್ ಸ್ಕ್ಯಾನರ್ಸ್ ನಿಮಗೆ ಬೇಕಾ ಹೈದರಾಬಾದ್ ಅಲ್ಲಿ ಈ ಒಂದು ಭೂಮಿಯನ್ನ ಸ್ಕ್ಯಾನ್ ಮಾಡುವಂತ ದೊಡ್ಡ ದೊಡ್ಡ ಕಂಪನಿಗಳಿದೆ ದೇ ವಿಲ್ ಚಾರ್ಜ್ ಯು ಇನ್ ಕ್ರೋರ್ಸ್ ಬಟ್ ದ ರಿಸಲ್ಟ್ಸ್ ವಿಲ್ ಬಿ ಅಮೇಸಿಂಗ್ ಎಸ್ ಐ ಡಿ ಆ ರೀತಿ ಆ ರೀತಿ ಒಳ್ಳೆಯ ಕಂಪನಿ ಬಳಸಬೇಕು ಯಾವುದು ಡ್ರೋನ್ ಪ್ರತಾಪ್ ಒಂದು ಡ್ರೋನ್ ತಗೊಂಡ್ಬಂದು ಅದ್ರಲ್ಲಿ ಏನು ಸಿಕ್ಕಿಲ್ಲ ಅಂತ ನೀವು ಸಾರ್ಸಿಕನ ಪ್ರಯತ್ನ ಬಿಟ್ಟರೆ ಐ ವಿಲ್ ಗೆಟ್ ಇಟ್ ಸ್ಕ್ಯಾನ್ ನಿಮ್ಗೆ ಗೊತ್ತಿಲ್ಲದ್ರೆ ಸ್ಯಾಟಲೈಟ್ ಸ್ಕ್ಯಾನ್ ಮಾಡಿಸ್ತೀನಿ ಆಮೇಲೆ ನಿಮ್ಮ ಇನ್ವೆಸ್ಟಿಗೇಷನ್ ಇಂಟರ್ಫಿಯರ್ ಆಗುತ್ತೆ ಅಂತ ಒಂದೇ ಒಂದು ಕಾರಣಕ್ಕೋಸ್ಕರ ನಾನು ಐ ಆಮ್ ನಾಟ್ ಆಸ್ ದ ಕಂಪನೀಸ್ ಟು ಗೆಟ್ ಇಟ್ ಸ್ಕ್ಯಾಂಡ್ ಅದವೈಸ್ ಮೂರ್ ಎಕರೆ ನಾನು ಇಲ್ಲಿ ಕೂತ್ಕೊಂಡು ಸ್ಕ್ಯಾನ್ ಮಾಡಿಸಿ ನಿಮಗೆ ನಾನು ಪೋಸ್ಟ್ ಮಾಡ್ತೀನಿ ಡೋಂಟ್ ಮಿ ಟು ಡೂ ದಟ್ ಎಲ್ಲ ಬೀದಿಗಳಲ್ಲಿ ಹುಚ್ಚಾಟ ಎಲ್ಲ ನಾವು ಬೆಜ್ಜ ನೋಡಿದಿವಿ ಯೂನಿಫಾರ್ಮ್ ಹಾಕೊಂಡು ಅಡ್ವೊಕೇಟ್ ಗಳು ಕರ್ಕೊಂಡು ಪ್ರೊಟೆಸ್ಟ್ ಕಿಲ್ಲರ್ ಗಳನ್ನ ಪ್ರೊಟೆಕ್ಟ್ ಮಾಡಕ್ಕೆ ನೀವು ಮಾಡ್ತಾ ಇದ್ರೆ ಖಂಡಿತವಾಗಿ ಅದು ಕೂಡ ಅಪರಾಧನೆ ನೀವೇನಾದ್ರೂ ಅನ್ಕೊಂಡಿದ್ರೆ ಹಿಂದುತ್ವ ವಿರುದ್ಧ ಅಂತ ಹಿಂದೂಗಳ ಹೆಣ್ಮಕ್ಳೆ ಅದು ಸೊತವಾಗಿರೋದು ಹೆಣ್ಮಕ್ಳಿಗೆ ನಾವು ನ್ಯಾಯ ಕೇಳ್ತಾ ಇರೋದು ಅದು ಏನೋ ಅದು ಈ ಒಂದು ಸಂವಿಧಾನದ ಕಡೆ ಹಾಗೆ ಆಗುತ್ತೆ ಅಂತ ಹೇಳುತ್ತ ಪೇಡ್ ಸ್ಟ್ರೈಕ್ ಸಾವಿರ ರೂಪಾಯಿ ಕೊಟ್ಟು ಸ್ಟ್ರೈಕ್ ಮಾಡಿಸುವಂತ ಬೇವರ್ಸಿಗಳ ಕಿಲ್ಲರ್ಗಳ ಓಕೆ ಅದನ್ನ ಲಾಯರ್ ಬಂದು ಕೋರ್ಟ್ ಹಾಕೊಂಡು ಮಾಡ್ತಾ ಇದೀರ ಎಸ್ ಐ ಟಿ ಏನೋ ಐ ಟಿ ಏನೋ ಸಿಂಧುವಾಗಿ ಕೆಲಸ ಮಾಡ್ಬೇಕಾದ್ರೆ ಅನ್ಗೋಯಿಂಗ್ ಇನ್ವೆಸ್ಟಿಗೇಷನ್ಗೆ ನೀವು ಮಾಡ್ತಾ ಇರೋದು ಡಿಸ್ಟರ್ಬೆನ್ಸ್ ಅಲ್ವಾ ವೈ ನಾಟ್ ದೇರ್ ಇಸ್ ಎನ್ ಎಫ್ಐಆರ್ ಅಗೇನ್ಸ್ಟ್ ಯು ವಿಲ್ ಆಸ್ಕ್ ಐ ಟಿ ಅಂಡ್ ದ ಎಸ್ ಪಿ ಮಂಗಳೂರು ನಿಮ್ಮಲ್ಲಿ ಐ ಆರ್ ಮಾಡಿಸುತ್ತೀವಿ ಓಕೆ ಆ್ಯಂಡ್ ಕಮಿಂಗ್ ಟು ಸ್ಟ್ರೇಟ್ ಕಸ್ತೂರ್ಬಾ ಹಾಸ್ಪಿಟಲಲ್ಲಿ ಮಳೆ ಉಳಿಕೆಗಳು ಜೀವಂತವಾಗಿದೆ ಆ ಒಂದು ಸಾಕು ಕೊಲೆಗಾರನಿಗೆ ಬೆಡಿ ಹಾಕಿ ಜಿಲ್ಲೆ ಕಲಿಸೋಕ್ಕೆ ದಟ್ಸ್ ಮೋದನ್ ಎನ್ ಅಫ್ ಅಂಡ್ ವಿ ಆರ್ ಮಾನಿಟ್ರಿಂಗ್ ಇಟ್ ನಾವು ಕೂಡ ಕಸ್ತೂರ್ಬಾ ಹಾಸ್ಪಿಟಲ್ ಏನು ನಡೀತಾ ಇದೆ ಎಲ್ಲೆಲ್ಲಿ ಇಟ್ಟಿದ್ದಾರೆ ಫಾರೆನ್ಸಿಕ್ ಅವರು ಯಾವಾಗ ಬಂದ್ರು ಬೇರೆ ಯಾರ್ಯಾರು ಬಂದು ನೋಡ್ಕೊಂಡು ಹೋಗ್ತಾ ಇದ್ದಾರೆ ಎಷ್ಟು ಪ್ರೊಟೆಕ್ಟಿವ್ ಮಾಡ್ತಾ ಇದ್ದಾರೆ ನಮ್ಮ ನಮಗೂ ಕೂಡ ಮಾಹಿತಿ ತಗೊಳ್ತಾ ಇದ್ದೀವಿ ವಿ ಆರ್ ಆಲ್ಸೋ ಮಾನಿಟರಿಂಗ್ ದ ಹ್ಯೂಮನ್ ರಿಮೈನ್ಸ್ ಕಸ್ತೂರು ಹಾಸ್ಪಿಟಲ್ ಕಮಿಂಗ್ ಸ್ಟೇಟ್ ಟು ನನಗೆ ಸೆಷನ್ ಅಲ್ಲಿ ಸುನೀಲ್ ಸಿಮೆಂಟ್ ಸುನೀಲ ಕೇಳಿದಾನೆ ಹಂಗೆ ತ್ಯಾಪೆ ಹಾಕಿದೆ ಸರ್ಕಾರ ಅಟ್ಲೀಸ್ಟ್ ಉಗಿದಕ್ಕೆ ಆಪೋಸಿಷನ್ ಲೀಡರ್ ಸುನಿಲ್ ಸುನೀಲ ಸುನೀಲ ಪರಮೆ ಅದು ಪರಶುರಾಮ ಅವರ ಮೂರ್ತಿನ ಏನೋ ಪ್ಲಾಸ್ಟಿಕ್ ಅಲ್ಲಿ ಮಾಡಿಬಿಟ್ಟಿದೆ ಅಂತ ಇದ್ರು ಪರವಾಗಿಲ್ಲ ಧರ್ಮಸ್ಥಳದ ಬಗ್ಗೆ ಕೇಳಿದ್ಯಾ ನಮಗೊತ್ತು ನೀವೆಲ್ಲ ಮುಚ್ಚಕಕ್ಕೆ ಸ್ಕೆಚ್ ಹಾಕಿರೋದು ಏನಕ್ಕೆ ಅಂತಂದ್ರೆ ನಿಮ್ಮ ಪಾರ್ಟಿಯಿಂದ ರಾಜ್ಯಸಭಾ ಮೆಂಬರ್ ವೀರೇಂದ್ರ ಹೆಗ್ಡೆ ವೀರೇಂದ್ರ ಹೆಗಡೆಗೆ ನೀವು ರಾಜ್ಯಸಭಾ ಮೆಂಬರ್ ಮಾಡಿದ್ರೆ ಬೆಂಕಿ ಎತ್ಕೊಳ್ಳೋದು ಬಿಜೆಪಿಗೆ ಅಂತ ನಮ್ಗೆ ಚೆನ್ನಾಗಿ ಗೊತ್ತು ಬಿಜೆಪಿ ಪೂರ್ಣ ಪ್ರಮಾಣದ ವಿರೋಧವನ್ನ ಈ ಈ ಒಂದು ಧರ್ಮಸ್ಥಳದ ಎಕ್ಸ್ಪೋಜರ್ಗೆ ಮಾಡ್ತಾ ಇದ್ದೆ ಕಾರಣ ಯಾಕೆ ಅಂತಂದ್ರೆ ನನ್ಗೆ ಯಾರು ಸರ್ ಅಲ್ಲೆಲ್ಲ ಈಗ ವೀರೇಂದ್ರ ಗಿಡ ಅರೆಸ್ಟ್ ತಮ್ಮನೇನೇಶ್ ಮಹಿಳೆಯರು ಅಲ್ಲೆಲ್ಲ ಸರ್ ಬರ್ತಾರೆ ಸಾಬರ್ ಬರ್ತಾರೆ ಊನ ಮಾಡಕ್ ಕೆಲಸ ಇಲ್ಲ ಕೊಲೆಗಾರನ್ನ ಪ್ರೊಟೆಕ್ಟ್ ಮಾಡೋ ನಿಮ್ಮಂತವರು ಧರ್ಮದೇವಸ್ಥೆ ಹೇಳ್ಕೊಂಡು ನಿಮ್ಮನ್ನು ಕೂಡ ಒಳಗಡೆ ಹಾಕಬೇಕು ಅಂತ ಇರುತ್ತಾ ವಿಜಯೇಂದ್ರ ಏನಾದರೂ ವಿಜೇಂದ್ರ ಅಥವಾ ಬೇರೆ ಯಾರಾದ್ರೂ ಅಲ್ಲಿ ಹೋಗಿ ಡಿಸ್ಟರ್ಬೆನ್ಸ್ ಮಾಡಿದ್ರೆ ಇನ್ಕ್ಲೂಡಿಂಗ್ ಅವ್ನು ವಿಶ್ವನಾಥ ಎಮ್ ಎಲ್ ಎ ವಿಶ್ವನಾಥ ಹೋದ್ರೆ ಅರುಣ್ ಏನು ವರಿಕುಲ್ ಮಂಗಳೂರು ಪಿ ಅರುಣ್ ಯು ವಿಲ್ ಬಿ ಹೆಲ್ಡ್ ಅಕೌಂಟಬಲ್ ಇಫ್ ಎನಿ ನ್ಯೂಸ್ ಎನ್ಸ್ ಟು ಪ್ಲೇಸ್ ವಿ ವಿಲ್ ಹೋಲ್ಡ್ ಯು ಅಕೌಂಟಬಲ್ ವಿ ಅಕೌಂಟೆಬಲ್ ರಿಟರ್ನ್ ಟು ಯು ನಿಮ್ಗೆ ಆಲ್ರೆಡಿ ಎಸ್ ಐ ಟಿ ಗೆ ಡಿಜಿಪಿಗೆ ಸಿ ಎಂಗೆ ಎಸ್ ಪಿ ಮಂಗಳೂರು ನಿಮ್ಗೆ ಆಲ್ರೆಡಿ ವಿ ಹಾವ್ ಡನ್ ಎ ಕರ್ಸ್ಪಾಂಡೆನ್ಸ್ ಫ್ರಮ್ ಅವರ್ ಎಂಡ್ ಅಂಡ್ ಒನ್ ಪರ್ಸನ್ ಫ್ರಮ್ ಗೋವಾ ಇಸ್ ಮಿಸ್ಸಿಂಗ್ ಐವ್ ಸೆಂಡ್ ಇಟ್ ಥ್ರೂ ದ ಪೋಸ್ಟ್ ಕೈಂಡ್ಲಿ ರಿಸೀವ್ ಇಟ್ ಅಂಡ್ ಅಕ್ನಾಲಜಿ ಅಂಡ್ ಡೂ ದ ನೀಡ್ಫುಲ್ ಫುಲ್ ಏನ ಅಪಾರ್ಟ್ ಫ್ರಮ್ ಎಸ್ ಐ ಟಿ ಅಂತ ಹೇಳುತ್ತಾ ಲೈ ಉಚ್ಮುಂಡಿ ನೀವು ಸ್ಟ್ರೈಕ್ ಮಾಡಿ ಇನ್ನೊಂದು ಮಾಡಿ ಕೋಲ ಅಂತ ಆಚೆ ಹಾಕ್ಸ್ತೀವಿ